ಆತ್ಮೀಯರೇ, ನನ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಹೇಳುತ್ತಾ ಇವತ್ತಿನ ನನ್ನ ಈ ವ್ಲಾಗ್ ಮತ್ತೊಂದು ದರ್ಗಕ್ಕೆ ನಿಮ್ಮನ್ನೆಲ್ಲ ಕರೆದುಕೊಂಡು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಇದು ಎಲ್ಲಿ ಅಂದರೆ ನಮ್ಮ ಈ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಮಲ್ಲಾರಿನಲ್ಲಿರುವ ಕೋಟೆ ದರ್ಗಾ ಅಂತ ಹೆಸರು. ಇಲ್ಲಿ ತುಂಬ ಮಹಾನರ ಮಕ್ಬರ ಇದೆ. ಅದರಲ್ಲಿ ನಾನು ಒಂದು ಏಳು ದರ್ಗಾ ಅಂತಲೇ ಇಲ್ಲಿ ಹೆಸರು, ಅಥವಾ ಏಳು ಜಾರ ಅಂತ ನಮ್ಮ ಬ್ಯಾರಿ ಭಾಷೆಯಲ್ಲಿ ಹೇಳ್ತಾರೆ. ಅಂತಹ ಕೋಟೆ ದರ್ಗಾ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಹಾಗೆ ಅಲ್ಲಿ ಎಲ್ಲ ದೃಶ್ಯವನ್ನು, ಅಲ್ಲಿ ಏನಾಗ್ತಾ ಇದೆ ಅಂತೆಲ್ಲ ನಿಮಗೆಲ್ಲ ತೋರಿಸ್ತೇನೆ. ಬನ್ನಿ ಸ್ನೇಹಿತರೆ, ಹೋಗೋಣ.
ಫ್ರೆಂಡ್ಸ್, ನಾನೀಗ ಹೋಗ್ತಾ ಇರುವ ಈ ದರ್ಗಾ ಹಜರತ್ ಹಾಜಿ ಅಮ್ಜದ್ ಶಾ ವಲಿಯುಲ್ಲಾ ಹಾಗೆ ಫೀರ್ ಮೊಹಮ್ಮದ್ ಶಾ ವಲಿಯುಲ್ಲಾ, ಇವರ ಪ್ರಮುಖವಾಗಿ ಇವರ ದರ್ಗಾ. ಅದೇ ರೀತಿ ಅಲ್ಲಿ ಮತ್ತೆ ಕೂಡ ಹಲವಾರು ಮಹಾನರ ಮಕ್ಬರಗಳಿವೆ. ಅಂದರೆ ಇಲ್ಲಿ ಏಲ್ಜಾರ ಅಂತಲೇ ಕರೀತಾರೆ, ಏಳು ದರ್ಗಾ ಅಂತ. ಅದು ಟಿಪ್ಪು ಸುಲ್ತಾನರ ಕಾಲದ್ದೆಂದು ಅಂದಾಜಿಸಲಾಗಿದೆ. ಅಂದರೆ ಇದು ಈಗಿದ್ದಲ್ಲ, ಆಗಿನ ಕಾಲದ್ದು ದರ್ಗಾ. ಅಂದರೆ ತುಂಬ ವರ್ಷದಿಂದ ಉಂಟು, ಬಹಳ ಪುರಾತನ ದರ್ಗಾ ಇದು, ಇತ್ತೀಚೆಗಿನದಲ್ಲ. ಆದರೂ ಕೂಡ ಈಗ ರಿಪೇರಿ ಎಲ್ಲ ಆಗ್ತಾ ಉಂಟು. ಅಂದರೆ ಹಳೆಯ ಹಂಚಿನದ್ದು ಆಗಿತ್ತು ಇದೊಂದು ದರ್ಗಾ, ಅಮ್ಜದ್ ಶಾ ವಲಿಯುಲ್ಲಾ ದರ್ಗಾ. ಅದು ಕೂಡ ಈಗ ಇಲ್ಲಿ ಇದು ಮಾಡಿ ಕಂಪ್ಲೀಟ್ ಅದರ ಮೇಲ್ಛಾವಣಿ ಎಲ್ಲ ತೆಗೆದು ಈಗ ವಾಪಸ್ ಸ್ಲ್ಯಾಪ್ ಮಾಡಿ ವಾಪಸ್ ಕಟ್ತಾ ಇದ್ದಾರೆ. ಅದರ ಕಾಮಗಾರಿ ಕೂಡ ನಡೀತಾ ಉಂಟು. ಈಗ ನೀವು ನೋಡ್ತಾ ಇರ್ಬೋದು ಈ ದರ್ಗಾವನ್ನು. ಅದೇ ರೀತಿ ಅಲ್ಲಿ ಮೊಹಮ್ಮದ್ ಶಾ, ಫೀರ್ ಮೊಹಮ್ಮದ್ ಶಾ ದರ್ಗಾ ಅದು ಕೂಡ ಉಂಟು. ಹಾಗೆ ತುಂಬ ಮಕ್ಬರಗಳಿವೆ ಇಲ್ಲಿ. ಎಲ್ಲ ಮಹಾನರ ಹೆಸರು ಸರಿಯಾಗಿ ಗೊತ್ತಿಲ್ಲ ನನಗೂ ಕೂಡ. ಇದರ ಇತಿಹಾಸ ಬಲ್ಲವರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಅಂದರೆ ಇದು ಟಿಪ್ಪು ಸುಲ್ತಾನರ ಕಾಲದಲ್ಲಿ ಇಲ್ಲಿ ಕೋಟೆ ಎಲ್ಲ ಇತ್ತು. ಅದೇ ರೀತಿ ಇಲ್ಲಿಂದ ಕಾಪು ಈ ಲೈಟ್ ಹೌಸ್ನಲ್ಲಿ ಬಂಡೆಕಲ್ಲೆಲ್ಲ ಉಂಟಲ್ಲ, ಅಲ್ಲಿ ತನಕ ಸುರಂಗ ಮಾರ್ಗ ಇತ್ತಂತೆಲ್ಲ ಇದೆ. ಆದರೆ ಈಗೆಲ್ಲ ನಾಮಾವಶೇಷ, ಅಂದರೆ ಕಂಪ್ಲೀಟ್ ಹೋಗಿದೆ, ಅದೆಲ್ಲ ಏನೂ ಇಲ್ಲ ಈಗ, ಎಲ್ಲ ಕಂಪ್ಲೀಟ್ ನಿರ್ನಾಮ ಆಗಿ ಏನೂ ಇಲ್ಲದೆ ಕಂಪ್ಲೀಟ್ ಇದಾಗಿದೆ. ಆದರೂ ಕೂಡ ಈ ದರ್ಗಾಗಳು ಇಂದಿಗೂ ಕೂಡ ಹಾಗೆಯೇ ಉಳಿದುಕೊಂಡಿದೆ. ಮಹಾನರ ಮಕ್ಬರ ಆದ ಕಾರಣದಿಂದ ಯಾರಿಂದಲೂ ಏನು ಮಾಡಲಿಕ್ಕೆ ಆಗಲಿಲ್ಲ ಆ ಕಾಲದಲ್ಲಿ. ಆ ಕಾರಣದಿಂದ ಇಂದಿಗೂ ಕೂಡ ಹೀಗೆ ಇದೆ. ನೀವು ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಇದೆ ಅಂತ. ಆದರೆ ಕೂಡ ಇದರದ್ದೊಂದು ಅಭಿವೃದ್ಧಿ ಕಾರ್ಯ ಇಷ್ಟರವರೆಗೂ ಆಗಲಿಲ್ಲ. ಆದರೂ ಒಂದು ದರ್ಗಾದ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ, ನಾವು ನೋಡ್ತಾ ಇರಬಹುದು. ಇದೆ ಈ ದರ್ಗಾದ ಒಂದು ಸ್ವಲ್ಪ ಅಭಿವೃದ್ಧಿ ಕಾರ್ಯ ಕೂಡ ಆಗಿದೆ. ಬಹಳ ಕರಾಮತ್ತಿರುವ ದರ್ಗಾ ಇವುಗಳೆಲ್ಲ. ಇಲ್ಲೆಲ್ಲ ತುಂಬ ಜನ ಇಲ್ಲಿ ಒಂದು ಏಲ್ಜಾರ ಅಂದರೆ ಒಂದು ಅದಕ್ಕೊಂದು ವಿಶೇಷ ಗೌರವ ಉಂಟು. ಅಂದರೆ ಹಿಂದಿನ ಕಾಲದ ಮಕ್ಬರಗಳು, ಮಹಾನರ ಮಕ್ಬರಗಳಂತ ಎಲ್ಲ ಕಡೆಯಿಂದಲೂ ಇದು ರುಜುವಾತಾದ ದರ್ಗಾ. ಅದೇ ರೀತಿ ಸ್ನೇಹಿತರೆ, ಇಲ್ಲಿ ತುಂಬ ಜನ ಬರ್ತಾರೆ, ಇಲ್ಲಿ ಬಂದು ಪ್ರಾರ್ಥಿಸ್ತಾರೆ. ಅದೇ ರೀತಿ ಅವರ ಪ್ರಾರ್ಥನೆಗೆ ಉತ್ತರ ಕೂಡ ದೊರಕಿದೆ ಇಲ್ಲಿ ಕೂಡ. ನೋಡಿ, ಇದೆಲ್ಲ ದರ್ಗಾಗಳೇ ಇಲ್ಲಿ ಇರುವುದೆಲ್ಲ. ಅದೆಲ್ಲ ಈಗ ರಿಪೇರಿ ಆಗುವ ಕಾರಣದಿಂದ ಸ್ವಲ್ಪ ಎಲ್ಲ ಮಳೆಗಾಲದಿಂದ ತಡೆಯಲು ಹೀಗೆ ಮಾಡಿಟ್ಟಿದ್ದಾರೆ ನೋಡಿ. ಇದೆಲ್ಲ ಈಗ ಮುಂದೆ ಅಭಿವೃದ್ಧಿ ಕಾರ್ಯ ಆಗ್ತಾ ಉಂಟು. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇದು ಒಂದು ಸುಂದರವಾದ ಒಂದು ಜಿಯಾರತ್ ಕೇಂದ್ರವಾಗಿ ಕೂಡ ಮಾರ್ಪಾಡಾಗುತ್ತದೆ ಸ್ನೇಹಿತರೆ. ಅದೇ ರೀತಿ ಈಗ ಕೂಡ ಇತ್ತೀಚೆಗೆ ಕೂಡ ಜಿಯಾರತ್ಗೆ ಬರ್ತಾ ಇರ್ತಾರೆ, ಆದರೆ ಕೂಡ ಹೆಚ್ಚಿನ ಪ್ರಸಿದ್ಧಿ ಇಲ್ಲ. ಇದು ಕಾಪುವಿನಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿರುವಂತಹ ದರ್ಗಾ. ನಮ್ಮ ಈ ಆಸುಪಾಸಿನವರೆಲ್ಲರಿಗೂ ಪರಿಚಿತ ದರ್ಗಾ ಇದೆಲ್ಲ. ಇದರ ಇತಿಹಾಸ ಬಹಳ ಇದೆ ಸ್ನೇಹಿತರೆ. ಮುಂದೊಂದು ದಿನ ಖಂಡಿತವಾಗಿಯೂ ಇದರ ಬಗ್ಗೆ ಸಂಪೂರ್ಣ ಕೂಲಂಕುಷವಾಗಿ ತಿಳಿದುಕೊಂಡು, ಇತರರಿಂದ ತಿಳಿದುಕೊಂಡು ಖಂಡಿತವಾಗಿಯೂ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಅದೇ ರೀತಿ ಈ ದರ್ಗಕ್ಕೆ ನೀವು ಒಮ್ಮೆ ಭೇಟಿ ಕೊಡದಿದ್ದರೆ ಖಂಡಿತವಾಗಿಯೂ ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. ಅದೇ ರೀತಿ ಎಲ್ಲ ರೀತಿಯ ಇಲ್ಲಿ ಕೆಲಸ ಎಲ್ಲ ಆಗ್ತಾ ಉಂಟು. ಆ ಬಗ್ಗೆ ಕೂಡ ಯಾರು ಮೇಲ್ವಿಚಾರಣೆ ತೆಗೆದುಕೊಂಡಿದ್ದು ಅಂತ ನನಗೂ ಕೂಡ ಗೊತ್ತಿಲ್ಲ ಇದರ ಬಗ್ಗೆ. ಆದರೂ ಕೂಡ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಉಂಟು, ಅದೇ ಖುಷಿ. ಮುಂದಿನ ದಿನಗಳಲ್ಲಿ ಇದೊಂದು ಉತ್ತಮವಾಗಿ ಒಂದು ಜಿಯಾರತ್ ಕೇಂದ್ರವಾಗಿ ಮಾರ್ಪಡ್ತದೆ ಅಂತ ನಮಗೆ ಕೂಡ ಒಂದು ವಿಶ್ವಾಸ ಉಂಟು. ಅದೇ ರೀತಿ ಫ್ರೆಂಡ್ಸ್, ನೀವೀಗ ನೋಡ್ತಾ ಇರಬಹುದಲ್ಲ, ನಿಮಗೆ ಹೇಗೆ ಕಾಣ್ತಾ ಉಂಟು ಇದೆಲ್ಲ, ನೀವೇ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಅದೇ ರೀತಿ ಇಲ್ಲಿ ಅಲ್ಲಲ್ಲಿ ದರ್ಗಾಗಳಿವೆ, ಒಂದೆರಡಲ್ಲ ತುಂಬ ಇವೆ ಮಕ್ಬರಗಳು. ಅದರಲ್ಲಿ 7 ಮಕ್ಬರಗಳು ಮಾತ್ರ ಎಲ್ರಿಗೂ ತಿಳಿದಿರುವಂಥ ಮಕ್ಬರಗಳು. ಅದೇ ರೀತಿ ಇಲ್ಲಿ ನೀವೆಲ್ಲ ನೋಡ್ತಾ ಇರುವಂತಹ ದೃಶ್ಯ ಇದು ಬಹಳ ಸುಂದರವಾಗಿದೆ ಹಾಗೂ ಬಹಳಷ್ಟು ಕರಾಮತ್ತು ಕೂಡ ಇದೆ ಸ್ನೇಹಿತರೆ. ಬನ್ನಿ ಒಮ್ಮೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇಲ್ಲಿಯ ತನಕ ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ್ದೀರಿ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಹಾಗೆ ನನ್ನ ಈ ಚಾನೆಲ್ಗೆ ನೀವು ಸಪೋರ್ಟ್ ಕೂಡ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ, ಹೇಗಾಯಿತು ಇವತ್ತಿನ ನನ್ನ ವಿಡಿಯೋ, ಹಾಗೆ ಹೇಗಾಯಿತು ಅಂತ ನೀವೆಲ್ಲ ನನಗೆ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಬಾಯ್ ಬಾಯ್ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ ಸ್ನೇಹಿತರೆ.